ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಶಿರೋಳ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಕಿಸಾನ್ ಯೋಜನೆಯ ಅಡಿಯಲ್ಲಿ ಐವತ್ನಾಲ್ಕು ಲಕ್ಷದ ಮೂರು ಟ್ರ್ಯಾಕ್ಟರ್ಗಳನ್ನು ವಿತರಣೆ ಮಾಡಿದ ಗವರ್ನಮೆಂಟ್ ಆಫ್ ಇಂಡಿಯಾದ ಸಿಆರ್ಒ ಅಧ್ಯಕ್ಷ ರಾಜು ಗಸ್ತಿ. ಮುಧೋಳ ತಾಲೂಕಿನ ಶಿರೋಳ ಗ್ರಾಮದ ಬಸವ ತಳಗೇರಿ, ಸಿದ್ದಾಪುರ
ಅಶೋಕ್ ಹುತ್ತಾರ್.
ಮತ್ತು ಗಲಗಲಿ ಬಾಗಪ್ಪ ಹಿರಕೇರಿ ಎಂಬ ರೈತರಿಗೆ ಅಂದಾಜು ಒಂದು ಟ್ರ್ಯಾಕ್ಟರ್ಗೆ ಹದಿನೆಂಟು ಲಕ್ಷ ರೂಪಾಯಿಗಳಿದ್ದು, ಇಂತಹ ಮೂರು ಟ್ರ್ಯಾಕ್ಟರ್ಗಳನ್ನು ರೈತರ ಅಭಿವೃದ್ಧಿಗಾಗಿ ಮುಧೋಳ ನಗರದ ನ್ಯೂ ಹಾಲೆಂಡ್ ಶೋರೂಮ್ನಲ್ಲಿ ಗವರ್ನಮೆಂಟ್ ಆಫ್ ಇಂಡಿಯಾದ ಸಿಆರ್ಒ ಅಧ್ಯಕ್ಷ ರಾಜು ಗಸ್ತಿ ಅವರ ನೇತೃತ್ವದಲ್ಲಿ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಶ್ರೀಶೈಲ್ ಗುಂಡಳಗಿ, ಅಕ್ಬರ್ ಜಮಾದಾರ್, ಮೀರಾ ವಂಟಮೂರಿ, ಪ್ರವೀಣ್ ಬಾರಸ್ಕಡಿ, ರೈತ ಮುಖಂಡ ಯಲ್ಲಪ್ಪ ತಳಗೇರಿ ಸೇರಿದಂತೆ ಗಣ್ಯರು ಟ್ರ್ಯಾಕ್ಟರ್ಗಳಿಗೆ ಪೂಜೆಗಳನ್ನು ಸಲ್ಲಿಸಿ ನಂತರ ಮಾತನಾಡಿದರು. ಸಿಆರ್ಒ ರಾಜು ಗಸ್ತಿ, ಚನ್ನಗೇರಿ ತಳಗೆಡೆ, ಶ್ರೀಶೈಲ್ ಗುಂಡಗಿ ಅವರು ಮಾತನಾಡಿ, ಕೇಂದ್ರ ಸರ್ಕಾರದ ಕಿಸಾನ್ ಯೋಜನೆಯಲ್ಲಿ ರೈತರಿಗೆ ಅನುಕೂಲವಾಗಲಿ ಎಂದು ಫಲಾನುಭವಿಗಳಿಗೆ ಟ್ರ್ಯಾಕ್ಟರ್ಗಳನ್ನು ಹಸ್ತಾಂತರಿಸಲಾಗಿದೆ ಅಂತ ತಿಳಿಸಿದರು. ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ರಮೇಶ್ ತಳಕೇರಿ, ಮಾಳು ದೊಡ್ಡಿಮಣಿ, ಮಹಾದೇವ್ ಮಾವಿನಹಿಂಡಿ, ರಾಜು ತಳಕೇರಿ, ಬಾಳೇಶ್ ಮಾಯಪ್ಪಗೋಳ, ರಾಜು ದಂಡೆ, ಕಿರಣ್ ತಳಗೇರಿ ಸೇರಿದಂತೆ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ ಜೈ. ಜವಾನ್ ಜೈ ಕಿಸಾನ್. Consumer Rights C R Bharat Karnataka State President Raju Gasti ಆದಂತ ನಾನು ಆ, ಕಿಸಾನ್ ಯೋಜನೆ ಅಡಿಯಲ್ಲಿ ಇವತ್ತು ಆ, ಅಶೋಕ್ ಹುದ್ದಾರ್ ಹಾಗೂ ಆ, ಬಸವ ತಳಗೇರಿ ಅವರಿಗೆ ಟ್ರ್ಯಾಕ್ಟರ್ ಅನ್ನು ಕೊಡ್ತಿದ್ದೇವೆ. ಆದ ಕಾರಣ ಎಲ್ಲ ರೈತರಿಗೆ ಅನುಕೂಲ ಆಗಲಿ ಅಂತ ಕೇಂದ್ರ ಸರ್ಕಾರ ನಿಗಮದಲ್ಲಿ ಕೊಡ್ತಿದ್ದೇವೆ. ಎಲ್ಲರೂ ಇದರದನ್ನು ಉಪಯೋಗ ತಗೋಬೇಕಂತ ರೈತರಿಗೆ ತಿಳಿಸಲ್ಪಡುತ್ತೆ.
ಇವತ್ತಿನ ಮುಧೋಳದಲ್ಲಿ ಸಮಾರಂಭ ರಾಜು ಗಸ್ತಿ ಅವರು ಈಗ ನ್ಯೂ ಹಾಲೆಂಡ್ ಗಾಡಿ ಟ್ರ್ಯಾಕ್ಟರ್ ಸಾಕಟ್ಟ ರೈತರಿಗೆ ಅನುಕೂಲ ಆಗೋ ಒಂದು ಹೆಂಗಂದ್ರ ಸಬ್ಸಿಡಿ ಸಾಕಟ್ಟ ಐತಿ, ಸಾಕಷ್ಟು ಅನುಕೂಲ ಐತಿ. ಐದು ಲಕ್ಷ ರೂಪಾಯಿ ತುಂಬಿದ್ರ ಹತ್ತು ಲಕ್ಷ ಗಟ್ಲೆ ಸಬ್ಸಿಡಿ. ಇಂಥವು ಬಡವ್ರಿಗೆ ಅನುಕೂಲ ಮಾಡೋ ಸಂಬಂಧ ನಮ್ಮ ರಾಜು ಗಸ್ತಿ ಅವರು ಗೌರ್ಮೆಂಟ್ದಿಂದ ಅವರು ಏನು ಏನದಾರ ಎಲ್ಲ ಸವಲತ್ತು ಏನೈತಿ ರೈತರ ರೈತರ ಸಂಬಂಧನ ಈಗ ಅವ್ರು ದುಡಿದೈತಿ. ಈ ಟ್ರ್ಯಾಕ್ಟರ್ ಯಾರು ತಗೊಂಡಾರ, ಆ ರಾಜು ಗಸ್ತಿ ಹಸ್ತದಲ್ಲಿ ಯಾರು ತಗೊಂಡಾರ, ಈ ಟ್ರ್ಯಾಕ್ಟರ್ ಮಾಲಕರು ಅಭಿವೃದ್ಧಿ ಅಂದ್ರೆ ನೋಡ್ಬೇಕು ಅದನ್ನ, ನಾವೇನು ಈಗ ಹೇಳಂಗಿಲ್ಲ. ಅವ್ರು ರಾಜು ಗಸ್ತಿ ಮಾಡು ಪುಣ್ಯ ಒಬ್ರಿಗೆ ಹೆಣ್ಮಕ್ಳಿಗೆ ಕೊಟ್ಟಾರ, ಒಬ್ಬರಿಗೆ ಮತ್ತೊಬ್ರಿಗೆ ಕೊಟ್ಟಾರ. ಎರಡು ಟ್ರ್ಯಾಕ್ಟರ್ ಇವತ್ತು ಕೊಟ್ಟಾರು. ಈ ಟ್ರ್ಯಾಕ್ಟರ್ದ ಹೆಲಿವು ಏನೈತೆ ಅಂದ್ರೆ ಅದು ಭೂಮ್ಯಾಗ ಹಾಕಿಂದ ಗುರ್ತೈತಿ. ನಾನು ರೈತ, ಇವನು ದುಡಿಸಿನ. ಆದ್ರೆ ಈಗ ಮಾಡವ್ರ ಇಲ್ಲದ ಟ್ರ್ಯಾಕ್ಟರ್ಗಳು ಕೊಟ್ಟಿನ. ಈ ರೆಲ್ಯಾಂಡ್ ಇದನ್ನ ರಾಜು ಗಸ್ತಿ ಇನ್ನಷ್ಟು ನಮ್ಮ ರೈತರ ಪರವಾಗಿ ತನಗೆ ಎಷ್ಟು ದೇವ್ರ ತಾಕತ್ ಕೊಟ್ಟಾನ ಅಲ್ಲಿ ತನ ನಮ್ಮ ರೈತರ ಸಲುವಾಗಿ ಹೆಲ್ಪ್ ಮಾಡ್ಕೋತ ದುಡಿಲತ್ತೇಳಿ ನನ್ನ ಎರಡು ಮಾತಿಗೆ ನಾನು ವಿರಾಮ ಹೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಆನಂದ್ ಓಟಿಮನ್ ಅಂತ, ಬ್ರಾಂಚ್ ಮ್ಯಾನೇಜರ್, ಈಶ್ವರಿ ಮೋಟರ್ಸ್. ಇವತ್ತಿನ ದಿವಸ ಮುಧೋಳ ತಾಲೂಕಿನಾಗ ಶಿರೋಳ ಮತ್ತು ಸಿದ್ದಾಪುರ ಗ್ರಾಮದಾಗ ಒಂದು ಇಬ್ಬರು ರೈತರಿಗೆ ನಾವು ನಮ್ಮ ಈಶ್ವರಿ ಮೋಟರ್ಸ್ ಕಡೆಯಿಂದ ನ್ಯೂರಾನ್ ಟ್ರ್ಯಾಕ್ಟರ್ನ ವಿತರಣೆ ಮಾಡ್ತಾ ಇದ್ದೀವಿ. ಈ ವಿತರಣೆ ಸಮಾರಂಭಕ್ಕೆ ನಮ್ಮ ರಾಜು ಗಸ್ತಿಯವರು ಮುಖ್ಯ ಅತಿಥಿಗಳಾಗಿದ್ದಾರೆ. ಅವರು ಈ ಕೇಂದ್ರ ಸರ್ಕಾರದಿಂದ ಬರುವಂಥ ಅನುಕೂಲಗಳನ್ನ ನಮ್ಮ ಭಾಗದಾಗ ರೈತರುಗಳಿಗೆ ನೀಡ್ತಾ ಇದ್ದಾರೆ. ಅವರು ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಇದೇ ರೀತಿ ಅವ್ರ ಕಾರ್ಯಗಳು ಮುಂದುವರಿಲಿ, ಇದೇ ರೀತಿ ನಮ್ಮ ಸಾಕಷ್ಟು ರೈತರು ಈ ಅನುಕೂಲಗಳನ್ನು ತಗೊಳ್ಳಿ ಅಂತ ಹೇಳ್ತಾ ನಮ್ಮೊಂದು ಎರಡು ಮಾತು.
ನಮಸ್ಕಾರ, ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರನ ತಿಳಿಸುತ್ತಾ, ಇವತ್ತು ರಾಜು ಗಸ್ತಿ ಅವರು ಸ್ಟೇಟ್ ಪ್ರೆಸಿಡೆಂಟ್ ಆಗಿ ಏನು ರೈತರ ಪರ ನಿಂತು, ರೈತರ ಬೆನ್ನೆಲುಬಾಗಿ ನಿಂತು, ರೈತರಿಗೆ ಏನು ಸಹಾಯ ಸವಲತ್ತು ಸಿಗುವಂತ ಕೇಂದ್ರ ಸರ್ಕಾರದಿಂದ ಕಿಸಾನ ಯೋಜನೆ ಅಡಿಯಲ್ಲಿ ರೈತರಿಗೆ ಏನು ಟ್ರ್ಯಾಕ್ಟರ್ಗಳ ವಿಸ್ತರಣೆ ಮಾಡಾಕತ್ತಾರಲ್ಲ, ಬಹಳ ಖುಷಿ ಆಗಾಕತೈತಿ. ಸುಮಾರು ಐದಾರು ನೂರು ಬೋರ್ಗಳನ್ನ ಸ್ಯಾಂಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಸುಮಾರು ಏಳೆಂಟು ಟ್ರ್ಯಾಕ್ಟರ್ಗಳನ್ನ ನಮ್ಮ ನೆದರಿಗೆ ಇವಾಗ ಗಮನಕ್ಕೆ ಬಂದೈತಿ. ಏಳೆಂಟು ಟ್ರ್ಯಾಕ್ಟರ್ಗಳನ್ನ ವಿಸ್ತರಣೆ ಮಾಡಾಕ್ತಾರ. ಸುಮಾರು ಇವತ್ತು ಮುಧೋಳ್ ನಗರದಲ್ಲಿ ಒಂದು ಎರಡು ಟ್ರ್ಯಾಕ್ಟರ್ ವಿಸ್ತರಣೆ ಮಾಡಾಕತ್ತಾರ. ತಗೊಂಡಿರುವಂತ ಫಲಾನುಭವಿಗಳು ನಮ್ಮಲ್ಲೇ ಅದಾರ. ಅವ್ರಿಗೆ ಒಳ್ಳೇದಾಗಲಿ. ಹಾಗೂ ರಾಜು ಗಸ್ತಿ ಅವರು ತುಂಬಾ ರೈತರ ಪರವಾಗಿ ಶ್ರಮಪಟ್ಟು ದುಡಿಯಾಕ್ತಾರ. ಹಗಲಿರು ಅವ್ರಿಗೆಲ್ಲರಿಗೂ ರೈತರು ಶ್ರಮಪಟ್ಟು ಅವರಿಗೆ ಎಲ್ಲರೂ ಪ್ರೋತ್ಸಾಹ ತುಂಬುವಂತ ಕೆಲಸ ಮಾಡ್ಬೇಕಂತೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಮುಧೋಳ ತಾಲೂಕದ ಶಿರೋಳ ಗ್ರಾಮದಲ್ಲಿ ಈಗಾಗಲೇ ನಮ್ಮ ನಮ್ಮ ಅಣ್ಣ ತಮ್ಮರಿಗೆ, ನಮ್ಮ ಕಾಕಾಗಳಿಗೆ ಎರಡು ವಾಹನ ಟ್ರಾಕ್ಟರ್ ಕೊಟ್ಟಾರು. ಒಂದು ಎಲ್ ಎನ್ ಟಿ, ಒಂದು ಅರ್ಜುನ್ ಮಹೀಂದ್ರ. ಅದು ಅಲ್ಲದೆ ನಮಗೊಂದು ಬೋರಿಂದು ಅನುಕೂಲ ಮಾಡಿಕೊಟ್ಟಾರು ರಾಜು ಸರ್ ಗಸ್ತಿ ಅವರು. ಸೆಂಟ್ರಲ್ ಗೌರ್ಮೆಂಟ್ ನೂರ ಇಪ್ಪತ್ತಾರು ನಂಬರ್ದಲ್ಲಿ ಅವರು ಆಫೀಸ್ ಇರ್ತೈತಿ. ನಮಗೆ ಬರುವಂಥ ಸೌಲಭ್ಯಗಳು ಎಲ್ಲ ರೀತಿಯಿಂದ ಹೆಲ್ಪ್ ಮಾಡಾಕತ್ಯಾರು. ನಮ್ಮ ಪರವಾಗಿ ನಾವು ಮುಂದೆ ಹೋಗ್ಲಾರ್ದ ನಮ್ಮ ಕೆಲಸವನ್ನು ನಮ್ಮ ಮನೆಗೆ ತಂದು ನೆಲಕಸಕತ್ಯಾರ ಅಂತೇಳಿ ನಾನು ಎರಡು ಮಾತು.